ಇವತ್ತಿನ ಕಾರ್ಯಕ್ರಮ ಅರಿವು ಭಾರತ ತಂಡದ ವತಿಯಿಂದ ತಿಮ್ಮರಾವತನಹಳ್ಳಿ ಗ್ರಾಮದಲ್ಲಿ, ಇದೇ ನಮ್ಮ ಮನೆ, ಅಂದರೆ ನಮ್ಮ ಸುಬ್ಬಾರೆಡ್ಡಿ ಹಾಗೂ ಜಯರಾಮ್ ರೆಡ್ಡಿಯವರ ಮನೆಯಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಒಂದು ಏನಾದರೂ ನಮ್ಮದೇ ಆದಂಥ ಒಂದು ಕೊಡುಗೆ ಕೊಡಬೇಕು, ಒಂದು ವಿಚಾರವನ್ನು ಮನ್ನಣೆ ಮಾಡಬೇಕು ಅಂತ ಹೇಳಿ ಸಹಭೋಜನವನ್ನು ಇವತ್ತು ಏರ್ಪಡಿಸಲಾಗಿತ್ತು. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮಗೆ ಜಿಲ್ಲಾಧಿಕಾರಿಗಳು ಹಾಗೂ ನಮಗೆ ಎಸ್ ಪಿ ಅವರು, ಜೊತೆಗೆ ಸುಮಾರು ಗಣ್ಯರು ಕೂಡ ನಮ್ಮ ವೇದಿಕೆಯನ್ನು ಹಂಚ್ಕೊಂಡಿದ್ದರು. ಕಂಪ್ಲೀಟ್ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಎಲ್ಲವೂ ಕೂಡ ಇಲ್ಲಿ ಇವತ್ತು ಭಾಗವಹಿಸಿದರು.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ತುಂಬ ಖುಷಿ ಅನಿಸುತ್ತೆ. ಯಾಕೆಂತಂದರೆ ಖುಷಿ ಜೊತೆಗೆ ಎಲ್ಲೋ ಒಂದು ಕಡೆ ಒಂದು ಮೈಲುಗಲ್ಲು. ಯಾಕಂತಂದರೆ ಈ ವಿಷಯಗಳಲ್ಲಿ ಒಂದು ಒಂದು ಈ ಒಂದು ಲೆವೆಲ್ಗೆ ನಾವು ಮಾಡಲೇಬೇಕು. ಯಾಕಂತಂದರೆ ಸುಮಾರು ವಿಷಯಗಳು ಜಾತಿ ಜಾತಿ ಬಗ್ಗೆ ಮತ್ತು ಅಸ್ಪೃಶ್ಯತೆ ಬಗ್ಗೆ ನಾವು ಸ ಶತಮಾನಗಳಿಂದ ಕೇಳಿಸ್ಕೊಂಡು ಬರ್ತಾನೆ ಇದ್ದೀವಿ. ಸೊ ಈ ಒಂದು ವಿಚಾರವನ್ನು ನಾವು ಮನ್ನಣೆ ಮಾಡಬೇಕಂದ್ರೆ ಎಲ್ಲೋ ಜ ಕೆಲವೊಂದು ಕಡೆಗಳಿಗೆ ನಾವು ಶತ್ರುಗಳಾಗ್ತೀವಿ, ಕೆಲವೊಂದು ಕಡೆಗೆ ಕೆಲವೊಂದು ಜನ ನಮ್ಮನ್ನೆಲ್ಲೋ ಒಂದು ಕಡೆ ಕಾರ್ನರ್ ಮಾಡೋಕ್ಕೆ ನೋಡ್ತಾರೆ. ಸೊ ಇವೆಲ್ಲ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು, ಇಲ್ಲ ಇದನ್ನು ನಾವು ಭೇದಿಸಲೇಬೇಕು, ಇದನ್ನು ನಾವು ಹೊಡಿಬೇಕು, ಇಲ್ಲ ಎಲ್ಲರೂ ಮನುಷ್ಯರಂದರೆ ಒಂದೇ. ಯಾಕಂದರೆ ಯಾವುದೇ ಜಂತುಗಳಲ್ಲಿ ಕೂಡ ಈ ಥರ ಜಾತಿ ಭಾವ ಇಲ್ಲ, ಪಕ್ಷಿಗಳಲ್ಲೂ ಜಾತಿ ಭಾವ ಇಲ್ಲ, ಯಾವುದೇ ನೈಸರ್ಗಿಕ ವಿಚಾರಗಳು ತಗೊಂಡ್ರೂ ಕೂಡ ಎಲ್ಲೂ ನಿಮಗೆ ಜಾತಿ ಭಾವ ಅನ್ನೋದು ಸಿಗೋದಿಲ್ಲ. ಆದರೆ ಮನುಷ್ಯ ಅಂತ ಬಂದಾಗ ಯಾಕೋ ನಾವು ನಾವೇ ಈ ಥರದ ಒಂದು ಕೋಟೆಗಳನ್ನು ಸುಭದ್ರವಾಗಿ ಕಟ್ಕೊಂಡ್ಬಿಟ್ಟಿದ್ವಿ. ಈ ಕೋಟೆಗಳನ್ನು ಹೊಡಿಬೇಕು ಅಂತಂದರೆ ಶಿವಪ್ಪ ಸರ್ ಅಂತವರೇ ಹತ್ತು ವರ್ಷಗಳಿಂದ ಹೋರಾಟ ಮಾಡಿ ಇದುವರೆಗೂ ಹೇಳ್ಕೊಂಡು ಬಂದಿರೋ ಈ ನೌಕೆಯನ್ನು ನಮ್ಮಂಥವರು ಕೂಡ ಸಮ ಸಮಾಜದ ಬಗ್ಗೆ ಯೋಚನೆ ಮಾಡೋವಂಥವ್ರು ಯೋಚನೆ ಮಾಡಿ ಅವ್ರಿಗೊಂದು ಸಾಥ್ ಕೊಡದೇ ಇದ್ದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಸೊ ಇದಕ್ಕೋಸ್ಕರನೇ ಈ ಒಂದು ವೇದಿಕೆಯನ್ನು ಕಲ್ಪಿಸಿದ್ವಿ. ವೇದಿಕೆ ತುಂಬ ಚೆನ್ನಾಗಿ ಇವತ್ತು ಅಟ್ಟುಕೊ ಅಚ್ಚುಕಟ್ಟಾಗಿ ನಡೆದಿದೆ. ಯಾಕಂದರೆ ಇದೊಂದು ಮ ತಿಮ್ಮರಾವತನಹಳ್ಳಿ ಪರಿಧಿಗೆ ಇದು ಒಂದು ಹಿಸ್ಟ್ರಿ. ಒಂದೇ ವೇದಿಕೆಯಲ್ಲಿ ಎಸ್ ಪಿ ಅವರು, ಡಿ ಸಿಗಳು ಬಂದು ಒಂದು ವೇದಿಕೆಯನ್ನು ಹಂಚಿಕೊಂಡು, ಜೊತೆಗೆ ಸುಮಾರು ಗಣ್ಯರು ಈ ವೇದಿಕೆಯನ್ನು ಹಂಚಿಕೊಂಡು ಒಂದು ವಿಚಾರವಾಗಿ ಇವತ್ತು ಮಾತಾಡಿ ಹೋಗಿದಾರಲ್ಲ, ಇದು ತಿಮ್ಮರಾವತನಹಳ್ಳಿ ಪ್ರ ಪಂಚಾಯತಿಗೆ ಇದು ಚರಿತ್ರೆ ಇದು. ಸೊ ಈ ಚರಿತ್ರೆಯನ್ನು ಕಾರಣಭೂತರಾದಂಥ ಎಲ್ಲ ನಮ್ಮ ಗ್ರಾಮಸ್ಥರು, ಶ್ರೇಯೋಭಿಲಾಷಿಗಳು, ನಮ್ಮ ಚಿಕ್ಕಪ್ಪ ಅವರು ಇರ್ಬೋದು, ಹಾಗೂ ನಮ್ಮ ತಂದೆಯವರು, ಹಾಗೂ ನಮ್ಮ ಸಂಪೂರ್ಣ ಕುಟುಂಬ ಎಲ್ಲರೂ ಕೂಡ, ಜೊತೆಗೆ ಮೀಡಿಯಾ ಎಲ್ಲರೂ ಕೂಡ ಅಷ್ಟೇ ಇವತ್ತು ಸಾಥ್ ಕೊಟ್ಟಿದ್ದೀರಾ ಎಲ್ಲರೂ. ಯಾಕಂತಂದರೆ ಈ ಥರದ ವಿಷಯಗಳು ಗೊತ್ತಾಗಬೇಕು ಜನಕ್ಕೆ, ಯಾವಾಗಲೇ ನಾವೇನು, ನಮ್ಮ ಒಂದು ವ್ಯಕ್ತಿತ್ವ ಏನು ಅಂತ ಹೇಳಿ ಆಚೆಕಡೆ ಗೊತ್ತಾಗುತ್ತೆ. ಸೊ ಈ ವಿಷಯ ಈ ವಿಷಯದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಈ ಒಂದು ವೇದಿಕೆಯನ್ನು ಸಕ್ಸಸ್ ಮಾಡಿದ್ದೀರಿ. ಎಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಇದು ಈ ಜರ್ನಿ ಇಲ್ಲಿಗೆ ಮುಗಿಯುವಂಥದ್ದಲ್ಲ, ಇದು ಜಸ್ಟ್ ಆರಂಭ ಮಾತ್ರನೇ. ಈ ಆರಂಭ ಇದು ಎಂಡ್ಲೆಸ್ ಅಂತ ಹೇಳೋಕ್ಕೆ ಇಶ್ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಡಿ ಸಿಗಳು ಹೇಳ್ತಾಯಿದ್ರು, ಯಾಕಂದರೆ ಇದು ಬೇರೆ ಒಂದು ಫ್ರಾನ್ಸು, ಇಟಲಿನೋ, ಯು ಎಸ್ ಎ ಥರನೋ ಹಾಕಬೇಕು. ಯಾಕಂತಂದರೆ ಎಲ್ಲಿ ಜಾತಿ ಪದ್ಧತಿಯಲ್ಲಿ ಹಾಳು ಹಾಳಾಗತ್ತೋ, ಎಲ್ಲಿ ನಾವು ಈ ರಿಸರ್ವೇಷನ್ಗಳನ್ನ ಇಟ್ಕೊಂಡು ನಾವು ಎಲ್ಲಿ ಈಗ ಹಾಳಾಗ್ತೀವೋ, ಇವೆಲ್ಲವೂ ಹೋಗ್ಬಿಟ್ಟು ಒಂದು ಒಳ್ಳೆಯ ಒಂದು ಸಮಾಜ ಬೆಳವಣಿಗೆ ಆದಾಗ ನೆಕ್ಸ್ಟ್ ಪೀಳಿಗೆಗೆ ನಾವು ಒಂದು ಭರವಸೆ ಕೊಡೋ ಕೊಡೋ ಒಂದು ಒಂದು ವೇದಿಕೆ ಆಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಜೀವನಗಳ ದಿನಗಳಲ್ಲಿ ಒಂದು ಉತ್ತಮವಾದಂತಹ ಒಂದು ಪೀಳಿಗೆಯನ್ನು ಹುಟ್ಟು ಹಾಕಲಿಕ್ಕೆ ಇದೊಂದು ವೇದಿಕೆ ಆಗುತ್ತೆ ಅಂತ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. Thank you.
ಈಗ ಗಡಿ ಭಾಗದ ಒಂದು ಗ್ರಾಮೀಣ ಪ್ರದೇಶ, ಇಲ್ಲಿ ಅಸ್ಪೃಶ್ಯತೆ ಎಷ್ಟು ಮಟ್ಟಿಗಿತ್ತು ನೀವು ಚಿಕ್ಕಂದಿನಿಂದ ನೋಡಿದಾಗ? ನಿಮ್ಮ ತಾತ ಹತ್ರ
ಅಸ್ಪೃಶ್ಯತೆ ಆಗಲೂ ಈಗಲೂ ಒಟ್ಟಿಗೆ ಒಂದೇ ಥರ ಇದೆ, ಇದರಲ್ಲಿ ಚೇಂಜಸ್. ಯಾಕಂದರೆ ಈಗ ನನ್ನ ಜೊತೆಗೆ ಹುಟ್ಟಿ ಬೆಳೆದಂಥ ಹುಡುಗರೇ ಈಗ ಸುಮಾರು ಜನ ಹುಡುಗರನ್ನ ಕರೆಸಿ ಇವತ್ತು ಆ್ಯಕ್ಚುಲಿ ನಿನ್ನೆ ನೈಟ್ ನಾವು ಒಂದು ಮೀಟಿಂಗ್ ಮಾಡಿದೆ. ಈ ಥರ ನಾವು ಅಂದ್ಕೊಂಡಿದ್ದೀವಪ್ಪ, ಈ ಥರ ಮಾಡಬೇಕು, ನಿಮಗೋಸ್ಕರ ಮಾಡ್ತಿದ್ದೀವಿ ನಮ್ಮ ಒಂದು. ಯಾಕಂದರೆ ಚಿಕ್ಕ ವಯಸ್ಸಿನಿಂದ ಈಗ ನಾವು ನಮ್ಮ ಮನೆಯಲ್ಲೇ ಇದ್ದೀವಿ, ಅವ್ರು ಅವ್ರ ಮನೆಯಲ್ಲಿದ್ದಾರೆ. ಬಹುಶಃ ನಾವು ಅವ್ರ ಮನೆಗೆ ಹೋಗ್ಬಿಟ್ಟು ಹೋಗಿ ಹೋಗಿರ್ತೀವಿ ಬಿಟ್ಟರೆ ಅವ್ರು ನಮ್ಮ ಮನೆಗಳಿಗೆ ಬಂದಿದ್ದೇ ಇಲ್ಲ. ಈಗ ಎಕ್ಸಾಂಪಲ್ ಹೇಳ್ತೇನೆ, ಒಬ್ಬ ರ ಒಬ್ಬ ಮೇಸ್ತ್ರಿ ಮನೆಯ ಕೆಲಸ ಪಾಯದಿಂದ ಹಿಡಿದು ಗೃಹ ಪ್ರವೇಶದವರೆಗೂ ಮೇಸ್ತ್ರಿ ಕೆಲಸ ಮಾಡ್ತಾನೆ. ಗೃಹ ಪ್ರವೇಶ ಆದಮೇಲೆ ಮೇಸ್ತ್ರಿ ಒಳಗೆ ಬರೋದಿಲ್ಲ. ಕಾರಣ ದಲಿತ ಅನ್ನೋ ಒಂದು ಹೆಸರಿಗೆ. ಎಂಥ ಮೌಢ್ಯದಲ್ಲಿದ್ದೀವಲ್ಲ ನಾವು, ಈ ಮೌಢ್ಯವನ್ನು ನಾವು ಒಡಿಬೇಕು, ಈ ಮೌಢ್ಯವನ್ನು ಹೋಗಿಸ್ಬೇಕು. ಎಲ್ಲ ಈಗ ಅಂಬೇಡ್ಕರ್ರ ವಿಚಾರಗಳು ಅಷ್ಟೇ. ಇನ್ನೊಂದು ಹೇಳಬೇಕು ಏನಂತಂದರೆ, ಸೊ ಬಹುಶಃ ನಾನು ಎಲ್ಲೋ ಒಂದು ಜರ್ನಿಯಲ್ಲಿ ಕೇಳ್ಪಡ್ತಿದ್ದೆ, ಯಾರೋ ಕಿಡಿಗೇಡಿಗಳು ಮಾಡ್ತಕ್ಕಂಥ ಒಂದು ಸಣ್ಣ ತಪ್ಪುಗಳಿಂದ ಅಂಬೇಡ್ಕರ್ ಅಂತಕ್ಕಂಥ ಒಂದು ಮಹಾನ್ ವ್ಯಕ್ತಿ ಬೈಸ್ಕೊಳ್ತಾ ಇದ್ದಾರೆ ಬೈಸ್ಕೊಳ್ತಾ ಇದ್ದಾರೆ ಅರೆ ಯಾಕೆ ಬೈಸ್ಕೋಬೇಕು, ಏನು ವಿಷಯಕ್ಕೆ ಬೈಸ್ಕೋಬೇಕು, ಏನಕ್ಕಾಗಿ ಅವರು ಕಷ್ಟಪಟ್ಟರು, ಏನಕ್ಕಾಗಿ ಸಂವಿಧಾನ ರಚನೆ ಮಾಡಿದ್ರು, ಏನಕ್ಕಾಗಿ ಒಂದು ನಮಗೆ ಇಷ್ಟೊಂದೆಲ್ಲ ಮೌಲ್ಯಗಳನ್ನು ಕೊಟ್ಟು ಹೋದರು, ಅದನ್ನು ನಾವು ಯೋಚನೆ ಮಾಡಬೇಕು. ಆವಾಗ ಈ ಥರದ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಸೊ ನಾನು ಹೇಳೋದು ಅಷ್ಟೇ, ಎಲ್ಲ ಕಮ್ಯುನಿಟಿಗಳಿಗೂ ಅಷ್ಟೇ, ಮನುಷ್ಯನನ್ನು ಮನುಷ್ಯನನ್ನಾಗಿ ಸ್ವೀಕರಿಸಿ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಸಮ ಸಮಾಜದ ಬದಲಾವಣೆ ಆಗತ್ತೆ.
ಮೊದಲೇ ದೇವಸ್ಥಾನ
ಸರ್ ಹಂಡ್ರೆಡ್ ನೀವೇ ಗಮನಿಸಿದ್ರಲ್ಲ, ವೇದಿಕೆ ಕಾರ್ಯಕ್ರಮದಲ್ಲಿ ಇದ್ದಂತಹ ಜನ ಬನ್ನಿ ಮನೆ ಒಳಗೆ ಹೋಗಿ ಊಟ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಅವರ ಮನೆಗಳು ಓಡೋಗ್ಬಿಟ್ಟಿದ್ದಾರೆ. ಅಂದರೆ ಆ ಅಷ್ಟರ ಮಟ್ಟಿಗೆ ಅವರ ಒಂದು ಡಿ ಎನ್ ಎಲ್ ಸೇರ್ಕೊಂಡ್ಬಿಟ್ಟಿದೆ ಅದು.
ಮತ್ತೆ ಹೋಗಿ ಕರ್ಕೊಂಡು ಬಂದಿದ್ದು ಹಂಗಿದೆ.
ಇದನ್ನು ಹೋಗಿಸ್ಬೇಕು ಅಂತಂದರೆ ಬದಲಾವಣೆ ಬರಬೇಕು. ಬದಲಾವಣೆ ಹೇಗೆ ಬರಬೇಕು ಅಂತಂದರೆ ಎಜುಕೇಷನ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ವಿದ್ಯಾವಂತರಾದರೆ ಮಾತ್ರ ವಿದ್ಯೆಗೆ ಇರತಕ್ಕಂಥ ಪವರು ಹಂಡ್ರೆಡ್ ಪರ್ಸೆಂಟು ಎಲ್ಲರನ್ನ ಒಂದು ಕಡೆ ಕೊಂಡೊಯ್ಯುತ್ತದೆ. ಅದು ನನ್ನ ಬಲವಾದ ಅಂತ ಒಂದು ನಿರ್ಧಾರ. ಸೊ ವಿಚಾರ ಇದಿಷ್ಟೇ, ವಿದ್ಯೆ ಕಲಿಬೇಕು, ಮಕ್ಕಳಿಗೆ ಆದಷ್ಟು ವಿದ್ಯಾಭ್ಯಾಸ ಕೊಡಿಸ್ಬೇಕು. ಅವರನ್ನು ವಿದ್ಯಾವಂತರಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಮಾಜ ಅಂತಕ್ಕದ್ದು ಸರಿ ಇರುತ್ತೆ. ರಾಜಕೀಯವಾಗಿ ಎಲ್ಲ ರೀತಿಯೂ ಕೂಡ ಒಳ್ಳೆ ಒಳ್ಳೆಯ ಅಧಿಕಾರಿಗಳು, ಯಾರ್ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ಸು ನಾವು ಎಲಿಜಿಬಲ್ ಪ್ಲೇಸ್ಗಳಿಗೆ ತಗೊಂಡು ಹೋಗಿ ಇಡ್ಬೋದು.
ನಮಸ್ಕಾರ. ಇದು ಹತ್ತು ವರ್ಷ ಮುಗಿಸಿ ಹನ್ನೊಂದನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ.
ಹತ್ತು ವರ್ಷಗಳಲ್ಲಿ ನಾವೊಂದು ಐನೂರು ಕಾರ್ಯಕ್ರಮ ಮಾಡಿರ್ಬೋದು. ಅಂದರೆ ಒಂದು ಐನೂರು ಊರುಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡಿರ್ತೀವಿ. ಪ್ರತಿ ಊರಿನಿಂದ ಒಂದು ಚಾಲೆಂಜ್. ಅನೇಕರು ಮಾತಾಡ್ತಾರೆ, ಅಸ್ಪೃಶ್ಯತೆ ಎಲ್ಲಿದೆ, ಎಲ್ಲ ಹೊರಟೋಗಿದೆ, ಸುಮ್ಮನೆ ನೀವೆಲ್ಲ ನೆನಪಿಸ್ತಾ ಇದ್ದೀರಿ ಅಂತೆಲ್ಲ ಮಾತಾಡ್ತಾರೆ. ನೀವೇ ನೋಡಿದ್ರಲ್ವಾ? ಸೊ ಮಾತಾಡೋರಿಗೆ ಅದು ಕಾಣಲ್ಲ, ಯಾಕೆಂದರೆ ಮಾತಾಡೋದಕ್ಕೆ ಏನು ಬೇಕಾಗಿಲ್ಲವಲ್ಲ. ಯಾವುದೋ ಟೌನಲ್ಲಿ ಯಾವುದೋ ಒಂದು ಆಡಿಟೋರಿಯಮಲ್ಲಿ ನಿಂತ್ಕೊಂಡು ಏನು ಬೇಕಾದ್ರೂ ಭಾಷಣ ಮಾಡ್ಬೋದು. ಸೊ ವಾಸ್ತವ ಹಾಗಿಲ್ಲ. ಅದನ್ನು ನಾವು ತಿಳ್ಕೊಂಡೇ ನಾವು ಹಳ್ಳಿಗಳಿಗೆ ಬಂದಿದ್ದೇವೆ. ಈಗ ಒಂದು ಐನೂರು ಆರುನೂರು ಹಳ್ಳಿಗಳನ್ನ ನಾವು ತಿರುಗಿ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನಾವು ಇದೊಂದೇ ಥರದ ಕಾರ್ಯಕ್ರಮ ಅಲ್ಲ, ಇದು ಗೃಹ ಪ್ರವೇಶ ಕಮ್ ಸಹಭೋಜನ. ಇನ್ನೂ ಬೇರೆ ರೀತಿಯ ಕಾರ್ಯಕ್ರಮಗಳು ಮಾಡ್ತೇವೆ. ನೀವೆಲ್ಲ ನೋಡಿರ್ತೀವಿ, ಸಾವಿರಾರು ಜನರನ್ನು ಒಂದು ಕಡೆ ಸೇರಿಸಿ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿಸುವಂಥದ್ದು ಪ್ರತಿಜ್ಞಾವಿಧಿ ಅಂತ ಹೇಳ್ತೀವಿ. ಅದನ್ನು ಮಕ್ಕಳಿಗೆ ಮಾತ್ರ ಮಾಡಿಸ್ತಾ ಇದೀವಿ, ಈಗ ದೊಡ್ಡವ್ರಿಗೂ ಮಾಡಿಸ್ತಾ ಇದ್ದೀವಿ. ಎಲ್ಲಾದ್ರೂ ಒಂದು ಆಟ ಆಡ್ತಾ ಇದ್ರೆ ಮ ದೊಡ್ಡವರು ಈ ಕ್ರಿಕೆಟ್ ಎಲ್ಲ ಆಡ್ತಿರ್ತಾರಲ್ಲ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹುಡುಗರು ಇರ್ತಾರಲ್ಲ, ಅವ್ರನ್ನೂ ಸೇರಿಸಿ ಒಂದು ಪ್ರತಿಜ್ಞೆ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಈ ಥರ ಅಭ್ಯಾಸ ನಾವು ಇಟ್ಕೊಳ್ಳೋದಿಲ್ಲ, ಸಮಾನವಾಗಿ ನೋಡ್ತೀವಿ ಅಂತ. ಸೊ ಎಲ್ಲೆಲ್ಲ ಅವಕಾಶಗಳು ಸಿಗ್ತಾವೋ ಅಲ್ಲೆಲ್ಲ ಕೂಡ ನಾವು ಹೋಗಿ ಈ ವಿಷಯದ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಈಗ ಕೋಲಾರ ಜಿಲ್ಲೆಯನ್ನು ದಾಟಿ ಈಗ ಹತ್ತಾರು ಜಿಲ್ಲೆಗಳಿಗೆ ನಾವು ಹೋಗಿದ್ದೇವೆ. ಆಂಧ್ರ ತಮಿಳುನಾಡಲ್ಲೂ ಕೂಡ ನಾವು ಮಾಡ್ತಾ ಇದ್ದೇವೆ. ಭಾಳ ದೊಡ್ಡ ಚಾಲೆಂಜ್ ಇದೆ, ಯಾಕೆಂದರೆ ನಮ್ಮ ಥರ ಇನ್ನೆಲ್ಲೂ ಕೂಡ ಟೀಮ್ ಕೆಲಸ ಮಾಡ್ತಾರೆ, ಅದೇ ದುರಂತ. ಈಗ ನಾವು ಮಾಡ್ತಾ ಇದೀವಿ ಬಿಡಪ್ಪ, ಬೇರೆ ಕಡೆ ಇನ್ನೊಬ್ರು ಮಾಡ್ತಾರೆ ಅಂತ ಇಲ್ಲ, ನಾವೇ ಹೋಗಬೇಕು. ಇಲ್ಲಿಗೆ ಆಂಧ್ರಕ್ಕೂ ಹೋಗಬೇಕು, ತಮಿಳ್ನಾಡಿಗೂ ಹೋಗಬೇಕು. ಯಾರೂ ಕೂಡ ಎಲ್ಲೂ ಕೂಡ ನಿರಂತರವಾಗಿ ಈ ರೀತಿಯ ಕೆಲಸಗಳನ್ನ ಮಾಡದೇ ಇರೋ ಕಾರಣಕ್ಕೆ ಅಸ್ಪೃಶ್ಯತೆ ಉಳಿದೆ. ಅವ್ರು ಹೇಳ್ತಾ ಇದ್ರು, ಅಸ್ಪೃಶ್ಯತೆ ಕೀಳಿರಿಮೆ ಜನರಲ್ಲಿ ಇದೆಯಲ್ಲ, ಅದನ್ನ ಹೋಗ್ಲಾಡ್ಸೋದಕ್ಕೆ ಏನ ಏನು ಮಾಡಬೇಕು ಅಂತ. ಸರ್ ಹೇಳಿದ್ರು ಎಜುಕೇಶನ್ ಸಿಕ್ಕಿದ್ರೆ ಹೋಗುತ್ತೆ ಅಂತ. ಎಪ್ಪತ್ತು ವರ್ಷದಿಂದ ಎಜುಕೇಶನ್ ಪಡ್ಕೊಂಡಿದೀವಲ್ಲ ಅಲ್ವಾ? ಈಗ ಡಿ ಸಿ ಸಾಹೇಬ್ರು ಹೇಳ್ತಾರೆ, ಎಜುಕೇಟೆಡೇ ಈಗ ಅಸ್ಪೃಶ್ಯತೆಯನ್ನು ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ. ಇದೊಂದು ಹೊಸ ರೀತಿಯ ಚಾಲೆಂಜ್ ಇದೆ. ಸೊ ಹಾಗಾಗಿ ನಾವು ಪ್ರಾಕ್ಟಿಕಲ್ ಆಗಿ ಆರಂಭದಲ್ಲಿ ಕೈ ಹಿಡಿದೇ ಒಳಗಡೆ ಕರ್ಕೊಂಡು ಬರ್ಬೇಕು.
ಹೌದು,
ಸರ್ ನಾಲ್ಕು ಸಲ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋದ್ರೆ ಅಭ್ಯಾಸ ಆಗ್ಬಿಡುತ್ತೆ.
ಮಾಮೂಲಿ ಅಭ್ಯಾಸ ಆಗುತ್ತೆ.
ಎರಡನೇದೇನು ಗೊತ್ತಾ, ನಾವು ಪಬ್ಲಿಕ್ ಆಗಿ ಮಾಡ್ತಾ ಇದೀವಿ, ಎಲ್ರಿಗೂ ಗೊತ್ತಾಗೋ ಥರ ಮಾಡ್ತಾ ಇದೀವಿ. ಸೊ ಈಗ ಇವತ್ತು ಇವ್ರ ಮನೆಯಲ್ಲಿ ಎಲ್ಲರ ಮುಂದೆ ಪ್ರವೇಶ ಮಾಡಿಸಿದೀವಿ, ಸರ್ವ ಅವ್ರ ಮನೆ ಪ್ರವೇಶ ಮಾಡಿದೀವಿ ಅಂದ್ರೆ ನಾಳೆ ಎಲ್ಲೂ ಕೂಡ ಆಚೆ ನಿಲ್ಲಕ್ಕಾಗಲ್ಲ, ಯಾಕಂದ್ರೆ ನಾಲ್ಕು ಜನಕ್ಕೆ ಗೊತ್ತಾಗಿದೆ ಅಲ್ವಾ. ಸೊ ಹಾಗಾಗಿ ನಾವು ಪಬ್ಲಿಸಿಟಿಯನ್ನು ಹೆಚ್ಚು ಕೊಡ್ತಾ ಇರೋದು. ಅಂದ್ರೆ ಇವ್ರ ಮನೆಗೆ ಹೋಗ್ತಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾದ್ರೆ, ಜಯರಾಮ್ ರೆಡ್ಡಿ ಸರ್ ಮನೆಗೆ ಹೋಗ್ತಾರೆ, ನಮ್ಮ ಮನೆಗೆ ಏನಕ್ಕಪ್ಪ ಕರೀಬಾರ್ದು ಅಂತೇಳಿ ಅವ್ರಿಗೂ ಕೂಡ ಕರಿಬೇಕು ಅನ್ನುವಂಥ ಭಾವನೆ ಹುಟ್ಟುತ್ತೆ ಅನ್ನುವಂಥ ಕಾರಣಕ್ಕೆ ನಾವು ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಖಂಡಿತವಾಗಿ ಯಶಸ್ಸು ಇದಕ್ಕೆ ಸಿಗತ್ತೆ. ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡಬೇಕು, ಅದೊಂದೇ ನಮ್ಗೆ ಅಂತ ಅನಿಸಿರೋ ದಾರಿ. Thank you.
ನಮಗೆ ಒಂಥರ ಈ ಅರಿವು ಭಾರತ ಭಾರತಿ ಇದರಿಂದ ನಮಗೊಂಥರ ಸಂತಸ ಸುದ್ದಿ. ಈ ಭಾಗದಲ್ಲಿ ಯಾವ ನಮಗಿಂತ ಸಂತೋಷದ ಹಬ್ಬ ಯಾವುದೂ ಇಲ್ಲ. ಅರಿವು ಅರಿವು ಭಾರತ ಮತ್ತು ನಮ್ಮ ಮಂಜುನಾಥ್ ರೆಡ್ಡಿ ಅವರು ನೇತೃತ್ವದಲ್ಲಿ ಅದ್ಭುತವಾಗಿ ನಮಗೊಂದು ಖುಷಿ ತಂದು ನಮ್ಮ ದಲಿತರು ಈ ಜನರಲ್ ಮನೆಗೆ ಅವರು ಸುವರ್ಣೀಯರ ಮನೆಗೆ ಹೋಗಬೇಕು ಅಂತ ಹೇಳಿದರೆ ಒಂದು ಅದ್ಭುತವಾದ ದೊಡ್ಡ ಸಾಧನೆ ಅದು. ನಮಗೆ ತುಂಬ ಖುಷಿ ಆಯಿತು, ಸಂತೋಷ ಆಯಿತು. ನಮ್ಮ ಭಾಗದಲ್ಲಿ ಯಾವುದೇ ಯಾವ ಸುವರ್ಣೀಯರು ನಮ್ಮ ಮನೆಗಳಿಗೆ ಸೇರಿಸಲ್ಲ, ನಾವು ನೋಡೇ ಇರಲ್ಲ ಅವ್ರ ಮನೆಗಳನ್ನು. ಅಂಥ ವಿಚಾರದಲ್ಲಿ ಮಂಜುನಾಥ್ ರೆಡ್ಡಿಯವರು ಮತ್ತು ಜಯರಾಮ್ ರೆಡ್ಡಿಯವರು ನಮಗೆ ಈ ಅವಕಾಶ ಕಲ್ಪಿಸಿದ್ದಾರೆ. ಈ ಭಾಗದಲ್ಲಿ ನಮ್ಮವ್ರಿಗೆ ತುಂಬ ಖುಷಿ ಆಯಿತು, ನಮಗೂ ನಮ್ಮನ್ನು ಈ ಭಾಗದಲ್ಲಿ ನೋಡಿ ಖುಷಿ ಆಯಿತು. ತುಂಬ ಸಂತಸದ ಸುದ್ದಿ ಸರ್ ಇದು.